Welcome to the World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಖ್ಯೆಗಳು, ಮಕ್ಕಳಿಗೆ ಚಟುವಟಿಕೆಯ ಮುಖಾಂತರ ಸಂಖ್ಯೆಗಳ ಕಲ್ಪನೆ ಹೇಗೆ ಮೂಡಿಸೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನಾವಿಲ್ಲಿ ಒಂದರಿಂದ ಹತ್ತು ಸಂಖ್ಯೆಗಳನ್ನು ಇಲ್ಲಿ ನಾವು ಕಾಣ್ಬೋದು. ನಂತರ ಸಂಖ್ಯೆಯ ಮುಂದೆ ಕೆಲವೊಂದು ಆಕಾರ ಇರುವಂತಹ, ವೃತ್ತ ಆಕಾರ ಇರುವಂತಹ ವಸ್ತುಗಳನ್ನು ಇಲ್ಲಿ ಮುಂದೆ ಜೋಡಿಸಿದ್ದಾವೆ ಮಕ್ಕಳು. ನೋಡೋಣ ಬನ್ನಿ. ಈಗ ಮಕ್ಕಳು ಒಂದರಿಂದ ಹತ್ತು ಸಂಖ್ಯೆಗಳನ್ನು ಪರಿಚಯಿಸ್ತಾರೆ. ಹ್ಞೂ ಸಾನ್ವಿ, ಶುರು ಮಾಡು. ಒಂದರಿಂದ ಹತ್ತು ತೋರಿಸ್ಬೇಕು ಸಂಖ್ಯೆಗಳನ್ನು.
ಒಂದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು, ಒಂದು, ಸೊನ್ನೆ, ಹತ್ತು.
ಹಾಂ, ಈಗ ಸಂಖ್ಯೆಗಳ ಮುಂದೆ ನೀವು ವೃತ್ತಾಕಾರದ ವಸ್ತುಗಳನ್ನು ಕಾಣ್ತೀರಲ್ಲ, ಈಗ ಅವನ್ನ ಎಣಿಸಿ ಹೇಳಬೇಕು. ಯಾರು ಎಣಿಸ್ತೀರಾ? ಹ್ಞೂ, ಸಿಂಧು ಎಣಿಸು.
ಒಂದು, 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 ಎರಡು, ಒಂದು, ಎರಡು, ಮೂರು, ಒಂದು, ಎರಡು, ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ಐದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹ್ಞೂ ನೋಡಿದ್ರಲ್ಲ, ಒಂದರಿಂದ ಹತ್ತು ಮಕ್ಕಳು ಎಣಿಸಿ ಸಂಖ್ಯೆಗಳನ್ನು ಗುರುತಿಸಿದರು. ಹಾಂ, ಈಗ ನಾಗರಾಜ್ ಸಂಖ್ಯೆ ಐದು ತೋರಿಸು. ಓಕೆ, ಸಂಖ್ಯೆ ಏಳು ತೋರಿಸು. ಹ್ಞೂ, ಈಗ ಆ ಸಂಖ್ಯೆಯ ಮುಂದೆ ವೃತ್ತಗಳನ್ನು ಇಡಬೇಕು, ಆಯಿತಾ? ಈಗ ಐದು ಮತ್ತು ಏಳು ಸಂಖ್ಯೆಯ ಮುಂದೆ ವೃತ್ತಗಳನ್ನು ಜೋಡಿಸು.
ಒಂದು, ಎರಡು, ಮೂರು, ನಾಲ್ಕು, ಐದು.
Very good. ಹಾಂ, ನೆಕ್ಸ್ಟ್ ಸಂಖ್ಯೆದು ಹೇಳ, ಜೋಡಿಸು.
ಒಂದು, ಎರಡು, ಮೂರು, ನಾಲ್ಕು, ಐದು,
ಹ್ಞೂ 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 ಜಾಗ ಇಲ್ಲಾಂದರೆ ಕೆಳಗೆ.
ಆರು.
ಹಾಂ ಹಾಂ ಸೊ ಎರಡು ಎಲ್ಲಿ ಯಾವ್ಯಾವ ಸಂಖ್ಯೆಯನ್ನು ಜೋಡಿಸಿರಿ ನೀವೀಗ? ನಾಗರಾಜ್, ಯಾವ ಸಂಖ್ಯೆಯನ್ನು ತೊಗೊಂಡು ಜೋಡಿಸಿದೀಗ?
ವೃತ್ತ.
ಅಲ್ಲ, ಸಂಖ್ಯೆ ಸಂಖ್ಯೆ ಹೇಳು.
ಸಂಖ್ಯೆ.
ಹಾಂ, ಈಗ ನಾಗರಾಜ ಐದು ಮತ್ತು ಏಳು ಸಂಖ್ಯೆಯನ್ನು ಜೋಡಿಸಿದ್ನಲ್ಲ, ಹಾಂ, ಅವು ಎರಡು ಸಂಖ್ಯೆಗಳಲ್ಲಿ ಯಾವುದು ದೊಡ್ಡದು? ಯಾವ ಸಂಖ್ಯೆ ದೊಡ್ಡದು?
ಏಳು.
ಯಾವ ಸಂಖ್ಯೆ ದೊಡ್ಡದು?
ಏಳು.
ಏಳು. ಯಾವುದು ಸಣ್ಣದು?
ಐದು.
ಐದು. Very good. ಹಾಂ, ಈಗ ಹಾಂ ನಾಗರಾಜ್ ಐದು ಮತ್ತು ಏಳು ಸಂಖ್ಯೆಯನ್ನು ಜೋಡಿಸಿದಲ್ಲ, ಹಾಂ, ಈಗ ಮೇಲೆ ಇರೋ ಸಂಖ್ಯೆ ಐದು ಅಲ್ಲ? ಹಾಂ, ಈ ಕೆಳಗಡೆ ಏಳನ್ನು ಜೋಡಿಸಿದ್ಯಾ. ಈ ಏಳನ್ನು ಐದು ಮಾಡ್ಬೇಕು ನೀನು ಬಿಲ್ಲಿ. ಐದು ಬಿಲ್ಲಿಯನ್ನು ಹೇಗೆ ಮಾಡ್ತೀಯಾ?
ತೆಗಿದೆ.
ಎಷ್ಟು ತೆಗಿಬೇಕಾಗತ್ತೆ ಐದನ್ನು ಮಾಡಬೇಕಾದ್ರೆ?
ಎರಡು.
ತೆಗಿ. Very good. ಎಷ್ಟದು ಈಗ ಅವು?
ಐದು.
ಐದು. ಏಳಿತ್ತು, ಏಳರಲ್ಲಿ ನಾವು ಎರಡು ತೆಗೆದಾಗ ಎಷ್ಟು ಉಳಿತೈತೆ ಅಲ್ಲಿ? ಐದು.
ಐದು.
ಐದು ಐದು ಏನಾಯ್ತು ಈಗ? ಹಾಂ, ಐದು ಮತ್ತು ಐದು ಕೂಡಿಸಿದಾಗ ಎಷ್ಟದು?
ಹತ್ತು.
ಹತ್ತು. ಈಗ ಬೇರೆ ಬೇರೆ ಕೇಳಿದರೆ ಈ ಲೈನಲ್ಲಿ ಎಷ್ಟಿದ್ದಾವೆ, ಈ ಲೈನಲ್ಲಿ ಎಷ್ಟಿದ್ದಾವೆ ಅಂದರೆ ನಾವು ಸಮ ಅಂತ ಕರಿತೀವಿ ಅದನ್ನು.
ಐದು. ಐದು.
ಏನಂತ ಕರಿತೀವಿ?
ಸಮ.
ಒಂದೇ ಸಂಖ್ಯೆ. ಇದನ್ನು ಐದು, ಇದನ್ನು ಐದು, ಹೌದಲ್ಲ? ಹಾಂ, ಅಲ್ಲಿ ಐದು ಹುಡುಕಿ ಇಡು ನಾಗರಾಜ್. ಐದು ಎಲ್ಲೈತಿ? ಹಾಂ, ಅದ್ರ ಪಕ್ಕದಲ್ಲಿಡು, ವೃತ್ತದ ಪಕ್ಕದಲ್ಲಿಡು. ಹಾಂ, ಕೆಳಗಡೆನೂ ಐದು ಐತಲ್ಲ? ಹಾಂ, ಹುಡುಕಿ ಐದು ಐದು ಇಡು ಸಂಖ್ಯೆ ಇಡು, ಐದು ಸಂಖ್ಯೆ ಇಡು. ಹ್ಞೂ, ಎರಡು ಒಂದೇ ಸಂಖ್ಯೆ ಅಲ್ಲ? ಐದು ಐದು ಎರಡು ಸೇಮ್ ಇದ್ದಾವಲ್ಲ?
ಮೂರು.
ಹಾಂ, ಇಂಥ ಒಂದೇ ಇರುವಂತಹ ಸಂಖ್ಯೆಗೆ ನಾವು ಸಮ ಸಂಖ್ಯೆ ಅಂತ ಕರಿತೀವಿ. ಏನಂತ ಕರಿತೀವಿ?
ಸಮ ಸಂಖ್ಯೆ.
ಸಮ ಸಂಖ್ಯೆ. ಸೊ ಇದು ಯಾವ ಸಂಖ್ಯೆ?
ಎರಡು.
ಎರಡು. ಇದು ಯಾವ ಸಂಖ್ಯೆ?
ಐದು.
ಹಾಂ, ಎರಡು ಐದರಲ್ಲಿ ಚಿಕ್ಕ ಸಂಖ್ಯೆ ಯಾವುದು?
ಎರಡು.
ಎರಡು. ದೊಡ್ಡ ಸಂಖ್ಯೆ?
ಐದು.
ಐದು. ಸೊ ನೋಡಿದ್ರಲ್ಲ, ಸಂಖ್ಯೆಗಳನ್ನು ಬಳಸ್ಕೊಂಡು ಚಿಕ್ಕದು, ದೊಡ್ಡದು, ಸಮ ಸಂಖ್ಯೆ, ಈ ಥರ ನಾವು ಸಂಖ್ಯೆಗಳನ್ನು ಬಳಸ್ಕೊಂಡು ಮಕ್ಕಳಲ್ಲಿ ಸಂಖ್ಯೆಗಳ ಪರಿಕಲ್ಪನೆಯನ್ನು ಮೂಡಿಸ್ಬೋದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.